ನಮಸ್ಕಾರ ಪ್ರೀತಿಯ ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳೇ, ಕನ್ನಡ ಭಾಷೆ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳ್ತಕ್ಕಂತಹ ಬಹು ಆಯ್ಕೆಯ ಉತ್ತರಗಳನ್ನು ಕೊಟ್ಟು ಸೂಕ್ತವಾದ ಉತ್ತರಗಳನ್ನು ಆರಿಸಿ ಬರೀತಕ್ಕಂತಹ ಪರೀಕ್ಷಾ ವಿಧಾನ ಏನಿದೆ, ಈ ಸ್ಪರ್ಧಾತ್ಮಕ ಪರೀಕ್ಷಾ ವಿಧಾನವನ್ನು ಗಮನದಲ್ಲಿಟ್ಟುಕೊಂಡು ಪರೀಕ್ಷಾರ್ಥಿಗಳು ಬಹಳ ಎಚ್ಚರಿಕೆಯಿಂದ ಉತ್ತರಗಳನ್ನು ಆಯ್ಕೆ ಮಾಡಿ ಬರೀಬೇಕಾಗ್ತದೆ. ಬಹು ಉತ್ತರಗಳ ಆಯ್ಕೆಯನ್ನು ಮಾಡುವಾಗ ಬಹಳ ಎಚ್ಚರವನ್ನು ವಹಿಸಬೇಕಾಗ್ತದೆ. ಒಂದು ಪ್ರಶ್ನೆಗೆ 4 ಉತ್ತರಗಳನ್ನು ಕೊಟ್ಟಿದ್ದು 4 ಉತ್ತರಗಳು ಸೂಕ್ತ ಅಥವಾ ಸಮಂಜಸ ಎನ್ನುವ ಭಾವನೆಯನ್ನು ನಮಗೆ ತರುತ್ತವೆ. ಆದರೆ ಬಹಳ ನಿಧಾನವಾಗಿ ಆಲೋಚನೆ ಮಾಡಿ ಅತ್ಯಂತ ಸೂಕ್ತವಾದ ಉತ್ತರವನ್ನು ಆಯ್ದು ನಾವು ಸರಿ ಉತ್ತರವನ್ನು ಗುರುತಿಸಬೇಕಾಗ್ತದೆ. ಯಾವುದೇ ವಿಷಯ ಆಗಿರಲಿ, ಬಹುಶಿಸ್ತೀಯ ಅಥವಾ ಏನು ಜ್ಞಾನ ಶಿಸ್ತುಗಳು ಅಂತ ಹೇಳ್ತೀವಿ, ಬೇರೆ ಬೇರೆ ಸಬ್ಜೆಕ್ಟ್ಗಳು, ಎಲ್ಲ ಸಬ್ಜೆಕ್ಟ್ಗಳಲ್ಲೂ ಕೂಡ ಇಂತಹ ಪ್ರಶ್ನೆಗಳನ್ನೇ ರೂಪಿಸಲಾಗ್ತದೆ. ಒಂದು ಪ್ರಶ್ನೆಗೆ 4 ಉತ್ತರಗಳನ್ನು ಕೊಟ್ಟಿದ್ದಾಗಲೂ ಕೂಡ 4 ಉತ್ತರಗಳಲ್ಲಿ ಸಮಂಜಸವಾದಂತಹ ಉತ್ತರ ಯಾವುದು ಎಂಬುದನ್ನು ನಿರ್ಧರಿಸುವುದಿದೆಯಲ್ಲ, ಇದನ್ನೇ ತಾರ್ಕಿಕವಾದ ಆಲೋಚನೆ ಅಂತ ಕರಿತೀವಿ. ತರ್ಕಬದ್ಧವಾಗಿ ಆಲೋಚನೆ ಮಾಡಿ ನಿರ್ಣಯಿಸುವ ಸಂದರ್ಭದಲ್ಲಿ ಸ್ವಲ್ಪ ಎಚ್ಚರ ತಪ್ಪಿದರೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ದೊಡ್ಡ ನಷ್ಟ ಉಂಟಾಗ್ತದೆ. ಆದ್ದರಿಂದ ಯಾವುದೇ ಸಬ್ಜೆಕ್ಟ್ ಆಗಿರಲಿ, ಅದು ಸಾಮಾನ್ಯ ಜ್ಞಾನದ ವಿಷಯವೇ ಆಗಿರಲಿ, ಸಾಮಾನ್ಯ ಇಂಗ್ಲಿಷ್ ವಿಷಯವಾಗಿರಲಿ, ಇತಿಹಾಸ ಆಗಿರಲಿ, ಅರ್ಥಶಾಸ್ತ್ರ ಆಗಿರಲಿ, ಅಥವಾ ಯಾವುದೇ ವಿಜ್ಞಾನ ವಿಷಯಗಳೇ ಆಗಿರಲಿ, ಕನ್ನಡ ಭಾಷೆಗೆ ಸಂಬಂಧಪಟ್ಟ ವಿಷಯವೇ ಆಗಿರಲಿ, ವಿದ್ಯಾರ್ಥಿಗಳು ಏನು ಅಲರ್ಟ್ ಆಗಿರಬೇಕು ಅಂತೀವಲ್ಲ, ತುಂಬ ತುಂಬ ಎಚ್ಚರವನ್ನು ವಹಿಸಬೇಕಾಗ್ತದೆ. ದುಡುಕುವ ಸಂದರ್ಭ ಏನಾದರೂ ಒದಗಿದರೆ ನಿಮ್ಮ ಪರೀಕ್ಷೆಗಳಲ್ಲಿ ನಿಮಗೆ ಯಶಸ್ಸು ಸಿಗಲ್ಲ. ಆದ್ದರಿಂದ ನಿಧಾನವಾಗಿ ದುಡುಕದೆ ನಾವು ಉತ್ತರಗಳನ್ನು ಆಯ್ದು ತುಂಬಬೇಕಾಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳು ಬಹಳ ಎಚ್ಚರ ವಹಿಸಬೇಕು.
ಪ್ರೀತಿಯ ಪರೀಕ್ಷಾರ್ಥಿಗಳೇ, ಕನ್ನಡ ಭಾಷೆ, ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ವಿಚಾರದಲ್ಲಂತೂ ಪ್ರಶ್ನೋತ್ತರಗಳು ತುಂಬ ತುಂಬ ಗೊಂದಲವನ್ನು ಉಂಟು ಮಾಡುತ್ತವೆ ಎಂಬುದು ಹಲವು ವರ್ಷಗಳಿಂದ ಇರತಕ್ಕಂತಹ ಒಂದು ಮಾತು. ಬೇರೆಲ್ಲ ಸಬ್ಜೆಕ್ಟ್ಗಳಿಗಿಂತ ಕನ್ನಡದಲ್ಲಿ, ಅದು ಕನ್ನಡ ಭಾಷೆ ಆಗಿರಲಿ, ಕನ್ನಡ ಸಾಹಿತ್ಯ ಆಗಿರಲಿ, ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ, ಛಂದಸ್ಸಿಗೆ ಸಂಬಂಧಪಟ್ಟ ಅಥವಾ ಬೇರೆ ಯಾವ್ಯಾವ ಒಳ ಪ್ರಕಾರಗಳು ಇವೆಯೋ ಅವೆಲ್ಲವುಗಳಲ್ಲಿಯೂ ಕೂಡ ಪ್ರಶ್ನೆಗಳನ್ನು ರೂಪಿಸಿ ಅದಕ್ಕೆ ಉತ್ತರವನ್ನು ಕೊಡುವಾಗ ಪ್ರಶ್ನೆ ಪತ್ರಿಕೆ ತಯಾರಿ ಮಾಡ್ತಕ್ಕಂಥವರು ತುಂಬ ಆಲೋಚನೆ ಮಾಡಿ ಉತ್ತರ ಬರೀತಕ್ಕಂಥ ಸ್ಪರ್ಧಾರ್ಥಿಗೆ ಅಥವಾ ಪರೀಕ್ಷಾರ್ಥಿಗೆ ಹೆಚ್ಚು ಗೊಂದಲ ಉಂಟಾಗಬೇಕು, ಆ ರೀತಿಯಲ್ಲಿ ಉತ್ತರಗಳನ್ನು ಕೊಟ್ಟಿರ್ತಾರೆ. ಹಿಂದಿನ ಕೆಲವು ಪ್ರಶ್ನೆ ಪತ್ರಿಕೆಗಳನ್ನು ಗಮನಿಸಿದ್ದರೆ ನಿಮಗೆ ಇದು ಅನುಭವಕ್ಕೆ ಬಂದಿರ್ತದೆ. ಆದ್ದರಿಂದ ಕನ್ನಡ ಭಾಷೆ ಮತ್ತು ಸಾಹಿತ್ಯವನ್ನು ಕುರಿತು ಆ ಪರೀಕ್ಷೆಗಳಲ್ಲಿ ಉತ್ತರಗಳನ್ನು ಬರೆಯುವ ಸಂದರ್ಭದಲ್ಲಿ ಎಲ್ಲ ಸಬ್ಜೆಕ್ಟ್ಗಳಿಂತಲೂ ಹೆಚ್ಚಿನ ಒಂದು ಎಚ್ಚರವನ್ನು ವಹಿಸಬೇಕಾಗ್ತದೆ. ನುಡಿಗಟ್ಟುಗಳಿಗೆ ಅರ್ಥವನ್ನು ಗುರುತಿಸುವಾಗ ಒಂದು ನುಡಿಗಟ್ಟನ್ನು ಕೊಟ್ಟು ಇದರಲ್ಲಿ ಸೂಕ್ತವಾದ ಅರ್ಥ ಯಾವುದು ಕೊಡುತ್ತದೆ ಅಂತ ಹೇಳುವಾಗ ನಾಲ್ಕೂ ಉತ್ತರಗಳು ಆ ನುಡಿಗಟ್ಟಿನ ಹತ್ತಿರದ ಅರ್ಥವನ್ನೇ ಕೊಡ್ತಾ ಇದ್ರೂ ಕೂಡ ಅದರಲ್ಲಿ ಸಮಂಜಸವಾದ ಉತ್ತರ ಯಾವುದು ಎನ್ನುವುದನ್ನು ನಿರ್ಧರಿಸುವುದು ಕೂಡ ಬಹಳ ಆಲೋಚನೆ ಮಾಡಬೇಕಾಗ್ತದೆ. ನಾನು ಯಾಕೆ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಂದರೆ, ಕನ್ನಡ ಭಾಷೆ ಮತ್ತು ಸಾಹಿತ್ಯಕ್ಕೆ ಸಂಬಂಧಪಟ್ಟ ಪ್ರಶ್ನೋತ್ತರಗಳಿಗೆ ಉತ್ತರಗಳನ್ನು ಬರೆಯುವಾಗ ನಿಧಾನವಾಗಿಯೇ ಇರಬೇಕು. ಆ ನಿಧಾನವಾಗಿ ಇರುವಾಗ ನಮ್ಮ ಆಲೋಚನಾ ಸಾಮರ್ಥ್ಯ ಇದೆಯಲ್ಲ, ಇದು ತರ್ಕಬದ್ಧವಾಗಿ ಎಚ್ಚರಿಕೆಯಿಂದ ಉತ್ತರವನ್ನು ಹುಡುಕುವಂತಹ ಪ್ರಯತ್ನವನ್ನು ಮಾಡಬೇಕು. ಸ್ವಲ್ಪ ನಾವು ಎಚ್ಚರ ತಪ್ಪಿದರೂ ಕೂಡ ತಪ್ಪು ಉತ್ತರ ಬರೆದು ಬಿಡ್ತೇವೆ. ಹಾಗಾಗಬಾರ್ದು. ಕನ್ನಡ ಭಾಷೆಯ ಪ್ರಾಚೀನತೆ, ಕನ್ನಡ ಸಾಹಿತ್ಯದ ಪ್ರಾಚೀನತೆ ಎಲ್ಲ ಬೇರೆ ಬೇರೆ ಅನ್ನೋದು ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗ್ತದೆ. ಉದಾಹರಣೆಗೆ, ಹಿಂದಿನ ಕೆಲವು ಪ್ರಶ್ನೆ ಪತ್ರಿಕೆಗಳನ್ನು ನೀವು ಗಮನಿಸಿದ್ದರೆ ಕನ್ನಡ ಭಾಷೆಯ ಅಸ್ತಿತ್ವವನ್ನು ತಿಳಿಸುವ ಮೊದಲ ಶಾಸನ ಯಾವುದು ಅಂತ ಕೊಟ್ಟು ನಾಲ್ಕು ಉತ್ತರಗಳನ್ನು ಕೊಟ್ಟಿರ್ತಾನೆ. ಎ ಬಾದಾಮಿ ಶಾಸನ, ಬಿ ಹಲ್ಮಿಡಿ ಶಾಸನ, ಸಿ ತಮಟಕಲ್ಲು ಶಾಸನ, ಡಿ ಶ್ರವಣಬೆಳಗೊಳದ ಶಾಸನ. ಈ ನಾಲ್ಕು ಉತ್ತರಗಳು ಸರಿಯೇನೋ ಅನಿಸ್ತದೆ. ಎ ಬಾದಾಮಿ ಶಾಸನ ಅಂದ ಕೂಡಲೇ ಕೆಲವು ವಿದ್ಯಾರ್ಥಿಗಳು ಬರೆದು ಬಿಟ್ಟಿರ್ತಾರೆ, ಅದೇ ಸರಿ ಉತ್ತರ ಅಂತ ನಿರ್ಧಾರ ಮಾಡಿರ್ತಾರೆ. ಆದರೆ ಪ್ರಶ್ನೆ ಕೊಟ್ಟಿರುವುದು ಕನ್ನಡ ಸಾಹಿತ್ಯದ ಪ್ರಾರಂಭ ಅಥವಾ ಕನ್ನಡ ಸಾಹಿತ್ಯದ ಅಸ್ತಿತ್ವವನ್ನು ಹೇಳುವ ಶಾಸನ ಅಂತ ಅಲ್ಲ, ಕನ್ನಡ ಭಾಷೆಯ ಅಸ್ತಿತ್ವವನ್ನು ತಿಳಿಸುವ ಶಾಸನ ಅದು ಹಲ್ಮಿಡಿ ಶಾಸನ. ಆದರೆ ಬಾದಾಮಿ ಶಾಸನ ಯಾವುದಕ್ಕೆ ಮೊದಲಾಗ್ತದೆ? ಕನ್ನಡ ಸಾಹಿತ್ಯ ರಚನೆ ಆಗುತ್ತಿತ್ತು, ಕನ್ನಡದಲ್ಲಿ ಈಗಾಗಲೇ ಪದ್ಯ ರಚನೆ ಆಗುತ್ತಿತ್ತು ಅಂದರೆ ಕನ್ನಡ ಸಾಹಿತ್ಯ ಉದಯ ಅಂತ ಏನು ಹೇಳ್ತೀವಿ, ಸಾಹಿತ್ಯೋದಯ ಸಂದರ್ಭವನ್ನು ನಿರ್ಧರಿಸುವುದಕ್ಕೆ ಬಾದಾಮಿ ಶಾಸನ ಮೊಟ್ಟ ಮೊದಲ ಶಾಸನ. ಅಂದರೆ ಕನ್ನಡ ಸಾಹಿತ್ಯದಲ್ಲಿ ಮೊಟ್ಟ ಮೊದಲ ಪದ್ಯಗಳು ನಮಗೆ ಸಿಕ್ಕುವುದು ಬಾದಾಮಿ ಶಾಸನದಲ್ಲಿ. ಆದರೆ ಕನ್ನಡ ಭಾಷೆಯ ಲಿಪಿ, ಕನ್ನಡ ಅಕ್ಷರಗಳು ನಮಗೆ ಮೊದಲು ದೊರೆಯುವುದು ಹಲ್ಮಿಡಿ ಶಾಸನದಲ್ಲಿ. ಇನ್ನು ಕನ್ನಡದ ಪ್ರಾರಂಭದ ಶಾಸನಗಳಲ್ಲಿ ವೃತ್ತಗಳು, ನಾವು ಯಾವುದನ್ನು ಖ್ಯಾತ ಕರ್ನಾಟಕ ವೃತ್ತಗಳು ಅಂತ ಕರಿತೀವಿ, ಅಂತಹ ವೃತ್ತಗಳು ನಮಗೆ ಮೊದಲು ಸಿಗುವುದು ತಮಟಕಲ್ಲು ಶಾಸನ ಮತ್ತು ಶ್ರವಣಬೆಳಗೊಳದ ಶಾಸನಗಳಲ್ಲಿ. ಆದ್ದರಿಂದ ಸ್ವಲ್ಪ ನಿಧಾನವಾಗಿ ಆಲೋಚನೆ ಮಾಡಬೇಕು. ಉತ್ತರಗಳನ್ನು ಮತ್ತೆ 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 ಮನನ ಮಾಡುವುದರೊಂದಿಗೆ, ವಿಷಯಗಳನ್ನು ಮತ್ತೆ ಮತ್ತೆ ಅಧ್ಯಯನ ಮಾಡುವುದರೊಂದಿಗೆ ಸ್ಪಷ್ಟವಾಗಿ ತಿಳಿದುಕೊಂಡಿದ್ದ ವಿದ್ಯಾರ್ಥಿ ಅಥವಾ ಪರೀಕ್ಷಾರ್ಥಿ ಪರೀಕ್ಷೆಯಲ್ಲಿ ಸುಲಭವಾಗಿ ಯಶಸ್ಸನ್ನು ಗಳಿಸ್ತಾನೆ. ಯಾರು ಗೊಂದಲದಿಂದ ಪರೀಕ್ಷಾ ಕೊಠಡಿಗೆ ಹೋಗ್ತಾರೋ ಅವರು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಎಚ್ಚರಿಕೆಯಿಂದ ಓದಬೇಕಾಗ್ತದೆ. ವ್ಯಾಸಂಗ ಮಾಡುವಾಗ ಅಥವಾ ತರಗತಿಗಳನ್ನು ಆಲಿಸುವಾಗ ಬಹಳ ನಿಧಾನವಾಗಿ ಅವಧಾನದಿಂದ ವಿಷಯವನ್ನು ಗ್ರಹಿಸಬೇಕಾಗ್ತದೆ. ಏಕೆಂದರೆ ಪ್ರಶ್ನೆಗಳು ಸ್ವಲ್ಪ ಒಂದೆರಡು ಶಬ್ದಗಳಲ್ಲಿ ಅಥವಾ ಒಂದೆರಡು ಪದಗಳಲ್ಲಿ ನಾವು ಅಂಕಗಳನ್ನು ಕಳೆದುಕೊಳ್ಬೇಕಾಗತ್ತೆ. ಹಾಗಾಗಬಾರ್ದು. ಕಳೆದ ಬಾರಿ ಕನ್ನಡದ ಮೊಟ್ಟ ಮೊದಲ ಕಾವ್ಯ ಅಂತ ಕೇಳಿದ್ರು. ಕನ್ನಡದ ಮೊಟ್ಟ ಮೊದಲ ಕಾವ್ಯ ಅಂತ ಕೇಳಿದಾಗ ತರಗತಿಗಳಲ್ಲಿ ಮೊಟ್ಟ ಮೊದಲ ಅನ್ನೋ ಪದವನ್ನು ಒತ್ತಿ ಹೇಳಿದಂತಹ ಆ ವಿಚಾರ, ಅದನ್ನು ಕೇಳಿಸಿಕೊಂಡಂತಹ ವಿಚಾರ ನಮ್ಮ ಮನಸ್ಸಿನಲ್ಲಿ ಕೆಲಸ ಮಾಡುತ್ತೆ. ಪ್ರಶ್ನೆಯನ್ನು ನೋಡಿದ ತಕ್ಷಣ ಮೊಟ್ಟ ಮೊದಲ ಅಂತ ಪದ ಗಮನಿಸಿದಾಗ ನಾವು ಓದಿದ ನೆನಪಾಗ್ತದೆ. ಹೌದು, ಕನ್ನಡ ಸಾಹಿತ್ಯದಲ್ಲಿ ಮೊಟ್ಟ ಮೊದಲ ಕೃತಿ ಕವಿರಾಜ ಮಾರ್ಗ. ಆದರೆ ಅಲ್ಲಿ ಪ್ರಶ್ನೆ ಕೊಟ್ಟಿರೋದು ಕನ್ನಡದ, ಅಂದರೆ ಕನ್ನಡ ಸಾಹಿತ್ಯದಲ್ಲಿ ಮೊಟ್ಟ ಮೊದಲ ಕಾವ್ಯ ಕವಿರಾಜ ಮಾರ್ಗ ಅಲ್ಲ, ಆದಿಪುರಾಣ.
ಸ್ವಲ್ಪ ನಾವು ಆಲೋಚನೆ ಮಾಡಬೇಕು. ಕನ್ನಡದ ಮೊಟ್ಟ ಮೊದಲ ಕಾವ್ಯ ಎಂದಾಗ ಆದಿಪುರಾಣ. ಕನ್ನಡ ಸಾಹಿತ್ಯದ ಮೊಟ್ಟ ಮೊದಲ ಒಂದು ಕೃತಿ ಅಥವಾ ಒಂದು ಗ್ರಂಥ ಅಂತ ಅಂದಾಗ ಕವಿರಾಜ ಮಾರ್ಗ. ಕವಿರಾಜ ಮಾರ್ಗ ಕಾವ್ಯ ಅಲ್ಲ ಎಂಬುದು ನಿಮಗೆ ಮನನ ಆಗಿರಬೇಕು. ಕವಿರಾಜ ಮಾರ್ಗ ಒಂದು ಲಕ್ಷಣ ಗ್ರಂಥ. ಹಾಗಾಗಿ ನಾನು ಈ ಒಂದು ಸಂದರ್ಭದಲ್ಲಿ ನಿಮಗೆ ಏನು ಹೇಳಲಿಕ್ಕೆ ಹೊರಟಿದ್ದೀನಿ ಅಂದರೆ, ಬೇರೆಲ್ಲ ವಿಷಯಗಳಿಗಿಂತ ಕನ್ನಡ ಭಾಷೆ, ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳಿಗೆ ಉತ್ತರಿಸುವಾಗ ತುಂಬ ತುಂಬ ಎಚ್ಚರಿಕೆಯಿಂದ, ಅವಧಾನದಿಂದ ಉತ್ತರವನ್ನು ಬರೀಬೇಕಾಗ್ತದೆ. ಪ್ರೀತಿಯ ಪರೀಕ್ಷಾರ್ಥಿಗಳೇ, ನಾನು ಡಾಕ್ಟರ್ ಜಗದೀಶ್ ನಿಮಗೆ ಇಂತಹ ಕನ್ನಡ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೋತ್ತರಗಳು ಏನಿವೆ ಅವುಗಳಿಗೆ ಸಂಬಂಧಪಟ್ಟಂಥ ಕೆಲವು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವುದಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಕನ್ನಡ ಭಾಷೆ, ಸಾಹಿತ್ಯ, ಕಾವ್ಯಮೀಮಾಂಸೆ, ವ್ಯಾಕರಣ, ಛಂದಸ್ಸು ಯಾವುದೇ ಆಗಿರಲಿ, ಯಾವುದರಿಂದಲಾದರೂ ನಮಗೆ ಪ್ರಶ್ನೆಗಳನ್ನು ಕೊಟ್ಟಾಗ ಕೂಡ ನಾವು ಸುಲಭವಾಗಿ ಉತ್ತರಗಳನ್ನು ಗುರುತಿಸಿ ಅತ್ಯಂತ ಹೆಚ್ಚಿನ ಅಂಕಗಳನ್ನು ಪಡೆದು ಯಶಸ್ಸನ್ನು ಕಾಣಬೇಕು ಅಂದರೆ ಮತ್ತೆ ಮತ್ತೆ ಕನ್ನಡ ಕೃತಿಗಳನ್ನು, ಪರಾಮರ್ಶನ ಗ್ರಂಥಗಳನ್ನು, ಅಂದರೆ ಯಾವುದನ್ನು ರೆಫರೆನ್ಸ್ ಬುಕ್ಸ್ ಅಂತ ಕರಿತೀವೋ ಅವುಗಳನ್ನು ಕೂಲಂಕಷವಾಗಿ ನಿಧಾನವಾಗಿ ಓದುವುದನ್ನು ರೂಢಿ ಮಾಡ್ಕೋಬೇಕು. ನಮ್ಮ ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದರೆ, ಸಿದ್ಧ ಮಾದರಿಯ ಉತ್ತರಗಳನ್ನು ಕೊಟ್ಟಿರ್ತಕ್ಕಂತಹ ಕೆಲವು ಗೈಡ್ಗಳು ಅಥವಾ ಕೆಲವು ಸ್ಪರ್ಧಾತ್ಮಕ ಪರೀಕ್ಷಾ ಕೇಂದ್ರಗಳು ಹೊರಡಿಸ್ತಕ್ಕಂಥ ಕೆಲವು ಸಂಚಿಕೆಗಳು ಅಥವಾ ಪತ್ರಿಕೆಗಳು ಏನು ಬರ್ತವೆ, ಅದು ಮಾಸಪತ್ರಿಕೆ ಆಗಿರ್ಬೋದು, ಕೆಲವು ದ್ವೈಮಾಸಿಕ ತರ್ತಾರೆ, ಕೆಲವು ಪಾಕ್ಷಿಕ 15 ದಿವಸಗಳಿಗೆ, ಇಂಥ ಪತ್ರಿಕೆಗಳಲ್ಲಿ ಬರುವಂಥ ಕೆಲವು ತಪ್ಪು ತಪ್ಪು ಉತ್ತರಗಳು ಇರ್ತವೆ. ಅವುಗಳನ್ನು ಓದಿಕೊಂಡು ಬೈಹಾರ್ಟ್ ಮಾಡಿಕೊಂಡು ಪರೀಕ್ಷೆಗಳಿಗೆ ಹೋಗಿ ತಪ್ಪು ತಪ್ಪು ಉತ್ತರಗಳನ್ನು ಬರೆಯುತ್ತಾರೆ. ಯಶಸ್ಸು ಕಂಡಿರುವ ವಿದ್ಯಾರ್ಥಿಗಳು 100ಕ್ಕೆ 100 ವಿಫಲವಾಗಿರ್ತಾರೆ. ಇಲ್ಲ, ಯಾವ ವಿದ್ಯಾರ್ಥಿಗಳು ಪುಸ್ತಕಗಳನ್ನು, ಅಂದರೆ ಮೂಲ ಕೃತಿಗಳನ್ನು, ಕನ್ನಡ ಸಾಹಿತ್ಯದ ಕೃತಿಗಳನ್ನು ಗ್ರಂಥಾಲಯಗಳಿಗೆ ಹೋಗಿ ಅಭ್ಯಾಸ ಮಾಡ್ತಾರೋ ಅವರು ಸುಲಭವಾಗಿ ಯಶಸ್ಸನ್ನು ಕಾಣ್ತಾರೆ. ಅದು IAS ಆಗಿರ್ಬೋದು, NET ಪರೀಕ್ಷೆ ಆಗಿರಬಹುದು, ಅಥವಾ K-SET ಆಗಿರಬಹುದು, FDA ಆಗಿರ್ಬೋದು, SDA ಆಗಿರ್ಬೋದು, GROUP 'C ಯಾವುದೇ ಆಗಿರಲಿ, ಮೂಲ ಸಾಹಿತ್ಯ ಕೃತಿಗಳನ್ನು, ಈಗ ಉದಾಹರಣೆಗೆ ಸಾಹಿತ್ಯ ಚರಿತ್ರೆ, ಕನ್ನಡ ಸಾಹಿತ್ಯ ಚರಿತ್ರೆ, ರಂ ಶ್ರೀ ಮುಗಳಿಯವರು ಬರೆದಂತಹ ಕೃತಿ, ಅಂತಹ ಪುಸ್ತಕವನ್ನು ಯಾರು ಪರಾಮರ್ಶನ ಮಾಡ್ತಾರೋ ಅಂತಹ ವಿದ್ಯಾರ್ಥಿಗಳು ಸ್ಪಷ್ಟವಾಗಿ ಉತ್ತರಗಳನ್ನು ತಿಳಿದುಕೊಳ್ತಾರೆ. ಈಗ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಕಟಿಸಿರುವಂತಹ ಕನ್ನಡ ವ್ಯಾಕರಣ ದರ್ಪಣ ಎನ್ನುವ ಪುಸ್ತಕವನ್ನು ಬಹಳಷ್ಟು ಜನ ವಿದ್ಯಾರ್ಥಿಗಳು ಗಮನಿಸಿರ್ತೀರಿ. ಹೌದು, ಮೈಸೂರು ವಿಶ್ವವಿದ್ಯಾಲಯದಿಂದ ಪ್ರಕಟವಾದಂತಹ ಕನ್ನಡ ಕೈಪಿಡಿ ಎನ್ನುವ ಕೃತಿಯನ್ನು ತಾವು ಗಮನಿಸಿರಬೇಕು. ಅಧಿಕೃತವಾದ ಅಂತಹ ಪುಸ್ತಕಗಳನ್ನು ನೀವು ಗ್ರಂಥಾಲಯಗಳಲ್ಲಿ ಪರಾಮರ್ಶೆ ಮಾಡುವುದರೊಂದಿಗೆ ಅಥವಾ ಕೊಂಡುಕೊಂಡು ಓದುವುದರೊಂದಿಗೆ ಹೆಚ್ಚು ಹೆಚ್ಚು ಉತ್ತರಗಳನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಜೊತೆಗೆ ನಮ್ಮ ಕರ್ನಾಟಕ ಸರ್ಕಾರವೇ ಪ್ರಕಟಿಸತಕ್ಕಂತಹ ಪ್ರೌಢಶಾಲೆಯ ಪುಸ್ತಕಗಳಿವೆಯಲ್ಲ, ಕನ್ನಡ ಪುಸ್ತಕಗಳು, 8, 9, 10ನೇ ತರಗತಿಯ ಅಥವಾ 6, 7ನೇ ತರಗತಿಯ ಕನ್ನಡ ಪಠ್ಯಪುಸ್ತಕಗಳು ಏನಿವೆ, ಆ ಕನ್ನಡ ಪಠ್ಯಪುಸ್ತಕಗಳಲ್ಲಿರ್ತಕ್ಕಂತಹ ವ್ಯಾಕರಣ ಅಂಶಗಳು, ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟ ವಿಚಾರಗಳು, ಅವುಗಳನ್ನು ನಿಧಾನವಾಗಿ ಓದಿ ಒಂದು ಟಿಪ್ಪಣಿಗಳನ್ನು ಅಂದರೆ ನೋಟ್ಸ್ಗಳನ್ನು ಮಾಡಿಕೊಳ್ಳುವುದರ ಮೂಲಕ ನೀವು ಯಶಸ್ಸನ್ನು ಕಾಣಬಹುದು. ಪ್ರೀತಿಯ ವಿದ್ಯಾರ್ಥಿಗಳೇ, ಯಾರೋ ವಿದ್ಯಾರ್ಥಿ ಅಥವಾ ಯಾರೋ ಒಬ್ಬ ಸ್ಪರ್ಧಾರ್ಥಿ ಒಂದು 3-4 ಪರೀಕ್ಷೆಗಳನ್ನು ತೆಗೆದುಕೊಂಡಾಗ ಆತನೇ ಕನ್ನಡ ಸಾಹಿತ್ಯದ ಒಂದು 4-5 ಪ್ರಶ್ನೆ ಪತ್ರಿಕೆಗಳನ್ನು ಚೆನ್ನಾಗಿ ನಿಧಾನವಾಗಿ ಓದಿಬಿಟ್ರೆ ಆತನೇ ಒಂದು ಪುಸ್ತಕವನ್ನು ಬರೆದು ಬಿಡ್ಬೋದು. ನಮ್ಮಲ್ಲಿ ಬೇರೆ ಬೇರೆ ಕಾರಣಗಳಿಂದ, ನಾನಿಲ್ಲಿ ಹೇಳುವ ಅಗತ್ಯ ಇಲ್ಲ, ಕಮರ್ಷಿಯಲ್ ಆದ ಉದ್ದೇಶಗಳಿಂದ ಕೆಲವರು ಬೇಕಾಬಿಟ್ಟಿ ಪುಸ್ತಕಗಳನ್ನು ಮುದ್ರಿಸಿ ಮುದ್ರಿಸಿ ಮಾರುಕಟ್ಟೆಗೆ ಬಿಡ್ತಾ ಇದ್ದಾರೆ. ದಯವಿಟ್ಟು ಅರ್ಥ ಮಾಡಿಕೊಳ್ಳಿ. ವ್ಯಾಕರಣದ ಪುಸ್ತಕಗಳಂತೂ ಬೇಕಾದಷ್ಟು ಬಂದುಬಿಟ್ಟಿವೆ. ನಿಧಾನವಾಗಿ ಯಾವುದಾದ್ರೂ ಒಂದು, ಈಗ ನಾನು ಹೇಳಿದ್ನಲ್ಲ, ಪ್ರೌಢಶಾಲೆಯ ಅಥವಾ ಮಾಧ್ಯಮಿಕ ಶಾಲೆಯ ಕರ್ನಾಟಕ ಸರ್ಕಾರವೇ ಪ್ರಕಟಿಸಿರ್ತಕ್ಕಂಥ ಕನ್ನಡ ಪಠ್ಯಪುಸ್ತಕಗಳು ಇವೆಲ್ಲ, ಆ ಪಠ್ಯಪುಸ್ತಕಗಳನ್ನು ಪರಾಂಬರಿಸುವುದನ್ನು ನೀವು ಕಲ್ತ್ಕೋಬೇಕು. ಅದನ್ನು ಬಿಟ್ಟು ಯಾವ್ಯಾವುದೋ ಕೆಲವು ಪರೀಕ್ಷೆ ತರಬೇತಿ ಕೇಂದ್ರಗಳು ಮಾಡಿರ್ತಕ್ಕಂಥ ಅವೇನು ಗೈಡ್ ಅಥವಾ ಡೈಜೆಸ್ಟ್ ಅಥವಾ ಏನು ಇವೆ ಅವು, ಅಂತಹ ಕೈಪಿಡಿಗಳನ್ನು ದಯವಿಟ್ಟು ಅವಲಂಬಿಸಬೇಡಿ. ಕೆಲವು ದೊಡ್ಡ ದೊಡ್ಡ ಪ್ರಕಾಶಕರು, ನಾನು ಹೆಸರು ಹೇಳೋ ಅಗತ್ಯ ಇಲ್ಲ, ಕೆಲವರು ಅಧ್ಯಾಪಕರ ಬಳಿಗೆ ಹೋಗಿ ಅಧ್ಯಾಪಕರಿಗೆ ಒಂದು 4-5 ಪ್ರಶ್ನೆ ಪತ್ರಿಕೆಗಳನ್ನು ಕೊಟ್ಟು ಕೀ ಆನ್ಸರ್ ಏನು ಬಂದಿರ್ತದೆ ಆ ಕೀ ಆನ್ಸರ್ಗಳನ್ನು ಅವರಿಗೆ ಕೊಟ್ಟು ಇವುಗಳನ್ನು ಕನ್ನಡ ಪುಸ್ತಕ ರೂಪದಲ್ಲಿ ನಮಗೆ ನಿರೂಪಣೆ ಮಾಡಿಕೊಡಿ ಅಥವಾ ಬರೆದು ಕೊಡಿ ಅಂತ ಹೇಳಿ ಕೊಟ್ಟು ಅಲ್ಪ ಸ್ವಲ್ಪ ಸಂಭಾವನೆಯನ್ನು ಅವರಿಗೆ ಕೊಟ್ಟು ಪುಸ್ತಕಗಳ ರೂಪದಲ್ಲಿ ಪ್ರಕಟಿಸಿರೋದನ್ನು ನಾನು ಗಮನಿಸಿದ್ದೇನೆ.
ಚಿಕ್ಕ ಪುಟ್ಟ ಕೆಲವು ಪ್ರಕಾಶನ ಸಂಸ್ಥೆಗಳು, ಕೆಲವು ದೊಡ್ಡ ದೊಡ್ಡ ಪ್ರಕಾಶಕರು ಕೂಡ ಹಣ ಮಾಡುವ ಉದ್ದೇಶದಿಂದ, ಯಾಕೆಂದರೆ ಈ ಸ್ಪರ್ಧಾತ್ಮಕ ಪರೀಕ್ಷಾ ವಿದ್ಯಾರ್ಥಿಗಳು ಏನು ರೆಡಿಮೇಡ್ ಅಂತೀವಲ್ಲ, ಸಿದ್ಧ ಮಾದರಿಯ ಉತ್ತರಗಳು ನಮಗೆ ಸಿಗಬೇಕು ಅನ್ನೋ ಕಾರಣಕ್ಕೆ ಅಂತಹ ಪುಸ್ತಕಗಳ ಮೊರೆ ಹೋಗ್ತಾ ಇದ್ದಾರೆ. ದಯವಿಟ್ಟು ಅರ್ಥ ಮಾಡಿಕೊಳ್ಳಿ. ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ತೆಗೆದುಕೊಂಡು ಓದಿ. ಕರ್ನಾಟಕ ಕವಿಚರಿತೆ ಅಂತ 3 ಸಂಪುಟಗಳಿವೆ. ಕರ್ನಾಟಕ ಕವಿಚರಿತೆಯನ್ನು ತೆಗೆದುಕೊಂಡು ಓದಿ. ಬಟ್ ನೀವೇ ಒಂದು ನೋಟ್ಸ್ ಮಾಡ್ಕೊಳ್ಳಿ. ವ್ಯಾಕರಣ, ಛಂದಸ್ಸು ಇವುಗಳಿಗೆ ಸಂಬಂಧಪಟ್ಟಂಥ ಅತ್ಯುತ್ತಮವಾದಂತಹ ಪುಸ್ತಕಗಳಿವೆ. ನಮ್ಮ ವಿಶ್ವವಿದ್ಯಾಲಯಗಳೇ ದೊಡ್ಡ ದೊಡ್ಡ ವಿದ್ವಾಂಸರಿಂದ ಬರೆಸಿರ್ತಕ್ಕಂಥ ಸಾಹಿತ್ಯ ಚರಿತ್ರೆಗಳಿವೆ. ಸಮಗ್ರ ಕನ್ನಡ ಸಾಹಿತ್ಯ ಚರಿತ್ರೆ ಇದೆ. ನಿಮಗೆ ಕನ್ನಡ ಸಾಹಿತ್ಯದ ಸಂಪೂರ್ಣ ವಿವರ ಅವುಗಳಲ್ಲಿ ಸಿಗ್ತದೆ. ಇಲ್ಲ, ನಮ್ಮ ಬೆಂಗಳೂರು ವಿಶ್ವವಿದ್ಯಾನಿಲಯವೇ ಪ್ರಥಮ ಆವೃತ್ತಿಗಳನ್ನು ತಂತಲ್ಲ, ಸಾಮಾನ್ಯನಿಗೆ ಸಾಹಿತ್ಯ ಚರಿತ್ರೆ, ಆ ಪುಸ್ತಕಗಳನ್ನು ಕೂಡ ನೀವು ಓದಬಹುದು. ಗ್ರಂಥಾಲಯಗಳಲ್ಲಿ ದೊರೆಯುತ್ತವೆ. ದಯವಿಟ್ಟು ವಿದ್ಯಾರ್ಥಿಗಳು ಕನ್ನಡ ಸಾಹಿತ್ಯ ಚರಿತ್ರೆ, ಕನ್ನಡ ವ್ಯಾಕರಣ, ಕನ್ನಡ ಕಾವ್ಯಮೀಮಾಂಸೆ, ಕನ್ನಡ ಛಂದಸ್ಸು ಇಂಥವುಗಳನ್ನು ಕುರಿತು ಅಧ್ಯಯನ ಮಾಡುವಾಗ ಮೂಲ ಸಾಹಿತ್ಯ ಗ್ರಂಥಗಳನ್ನು ನಿಧಾನವಾಗಿ ಓದಿ. ಏನಾದರೂ ಸಂದೇಹಗಳು ಬಂದಾಗ ನಿಮಗೆ ಪರಿಚಿತ ಇರತಕ್ಕಂಥ ಕನ್ನಡ ಅಧ್ಯಾಪಕರನ್ನು ಕೇಳಿ. ಆ ರೀತಿ ಕೇಳಿ ತಿಳಿದುಕೊಂಡು ನೀವು ನೀವೇ ಚರ್ಚೆ ಮಾಡುವುದರ ಮೂಲಕವಾಗಿ ನಿಮ್ಮ ಆ ಕನ್ನಡ ಭಾಷೆ ಮತ್ತು ಸಾಹಿತ್ಯಕ್ಕೆ ಸಂಬಂಧಪಟ್ಟ ವಿದ್ವತ್ತನ್ನು ಹೆಚ್ಚಿಸಿಕೊಂಡಾಗ ಕನ್ನಡ ಸಾಹಿತ್ಯ ಇಂತಹ ಪರೀಕ್ಷೆಗಳಲ್ಲಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಂತಹ ಪ್ರಶ್ನೆಗಳು ಬಂದರೂ ಕೂಡ ನೀವು ಎದುರಿಸಲಿಕ್ಕೆ ಸಾಧ್ಯ. ಹಾಗಾಗಿ ಮೂಲ ಕೃತಿಗಳನ್ನು ಓದುವುದನ್ನು ರೂಢಿ ಮಾಡಿಕೊಳ್ಳಿ. ಯಾರೋ ನೋಟ್ಸ್ ಮಾಡಿದ್ದಾರೆ, ಆ ನೋಟ್ಸ್ ತಗೊಂಡು ಓದೋದು ಆಗಲ್ಲ, ಸಾರಿ, ತುಂಬ ಕಷ್ಟ ಆಗ್ತದೆ. ನಾನು ಹೇಳಿದ್ನಲ್ಲ, 100ಕ್ಕೆ 100 ಜನ ಕೂಡ ನಾನು ಧೈರ್ಯವಾಗಿ ಹೇಳ್ತೇನೆ, ಆ ಥರ ಬರೀ ನೋಟ್ಸನ್ನು ಓದಿಕೊಂಡು, ಯಾರೋ ಬರೆದಿರೋ ವಿಮರ್ಶೆಗಳನ್ನು ಓದಿಕೊಂಡು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ನೀವು ಓದಬೇಕು, ಅರ್ಥ ಮಾಡಿಕೊಳ್ಬೇಕು, ನಿಮ್ಮದೇ ಆದ ಉತ್ತರಗಳನ್ನು ಬರೀಲಿಕ್ಕೆ ಸಿದ್ಧವಾಗಬೇಕು. IAS ವಿದ್ಯಾರ್ಥಿಯಾಗಿದ್ದರೂ ಅಷ್ಟೇ, ಒಬ್ಬ FDA ವಿದ್ಯಾರ್ಥಿಯಾಗಿದ್ದರೂ ಅಷ್ಟೇ, ಕನ್ನಡ ಸಾಹಿತ್ಯ ಚರಿತ್ರೆ ಮೂಲ ಕೃತಿಯನ್ನು ಓದಬೇಕು. ಆಗ ನಿಮಗೆ ಸಾಹಿತ್ಯದ ಒಂದು ಜ್ಞಾನ ಹೃದ್ಗತವಾಗ್ತದೆ. ಎಲ್ಲೋ ಯಾರೋ ಬರೆದಿದ್ದನ್ನು ಬೈಹಾರ್ಟ್ ಮಾಡಿ ಅದು ಕಂಠಪಾಠ ಮಾಡೋದು ಅಂತೀವಲ್ಲ, ಅದು ಬೈ ಹಾರ್ಟ್ ಬರಲಿಕ್ಕೆ ಸಾಧ್ಯನೇ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕನ್ನಡ ಸಾಹಿತ್ಯ ಕೃತಿಗಳನ್ನು ಕೊಂಡುಕೊಳ್ಳಲಿಕ್ಕೆ ಶಕ್ತರಲ್ಲದೆ ಇರುವಂಥ ವಿದ್ಯಾರ್ಥಿಗಳು ಗ್ರಂಥಾಲಯಗಳಿಗೆ ಹೋಗಿ. ನಮ್ಮಲ್ಲಿ ಕರ್ನಾಟಕದಲ್ಲಿ, ಬೆಂಗಳೂರಿನಲ್ಲಿ ಅಥವಾ ಕೆಲವು ಜಿಲ್ಲಾ ಕೇಂದ್ರಗಳಲ್ಲಿ ಅತ್ಯುತ್ತಮವಾದ ಗ್ರಂಥಾಲಯಗಳಿವೆ. ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ, ಕನ್ನಡ ಶಾಸ್ತ್ರ ಕೃತಿಗಳಿಗೆ ಸಂಬಂಧಪಟ್ಟಂತೆ ಒಳ್ಳೊಳ್ಳೆಯ ಗ್ರಂಥಗಳಿವೆ. ಅವುಗಳನ್ನು ಪರಾಮರ್ಶನ ಮಾಡ್ತಾ ನೋಟ್ಸ್ ಮಾಡ್ಕೊಳ್ಳಿ. ನಾನು ಹೇಳಿದ್ನಲ್ಲ, ಕೆಲವು ಸಂದೇಹಗಳು ಬಂದರೆ, ಏನಾದರೂ ನಿಮಗೆ ಸಾಹಿತ್ಯಿಕವಾದ ಸಮಸ್ಯೆಗಳು ಎದುರಾದರೆ, ನಿಮಗೆ ಗೊತ್ತಿರೋ ಯಾರೋ ಕನ್ನಡ ಮೇಷ್ಟ್ರುಗಳನ್ನು ಕೇಳಿ, ಖಂಡಿತ ಅದು ಪರಿಹಾರ ಆಗ್ತದೆ. ಆ ರೀತಿಯ ಪ್ರಯತ್ನ ಮಾಡುವುದರೊಂದಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅವಧಾನದಿಂದ ನಿಧಾನವಾಗಿ ಸಿದ್ಧರಾಗಬೇಕು, ನಿಧಾನವಾಗಿ ಉತ್ತರ ಬರೀಬೇಕು, ಹೆಚ್ಚಿನ ಅಂಕಗಳನ್ನು ಸುಲಭವಾಗಿ ಗಳಿಸಬೇಕು. ಪರಿಶ್ರಮ ಬೇಕು, ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಇದ್ದೇ ಇರ್ತದೆ. ಮುಂದಿನ ಸಂಚಿಕೆಯಲ್ಲಿ ಕನ್ನಡ ಭಾಷೆಯ ಪ್ರಾಚೀನತೆ, ಕನ್ನಡ ಸಾಹಿತ್ಯದ ಪ್ರಾಚೀನತೆ ಇವೆಲ್ಲವುಗಳನ್ನು ಕುರಿತು ಮಾತನಾಡ್ತಾ ನನ್ನ ಕನ್ನಡ ಸ್ಪರ್ಧಾತ್ಮಕ ಪರೀಕ್ಷೆಯ ವಿದ್ಯಾರ್ಥಿಗಳಿಗಾಗಿ ಈ ಒಂದು ವಿಡಿಯೋ ಸಂಚಿಕೆಯನ್ನು ಮಾಡಿ ನಿಮ್ಮೆಲ್ಲರಿಗೂ ತಿಳಿಯಲಿ ಅನ್ನೋ ಕಾರಣಕ್ಕೆ ಇದನ್ನು ಬಿತ್ತರಿಸ್ತಾ ಇದ್ದೇನೆ.
ಪ್ರೀತಿಯ ಸ್ಪರ್ಧಾರ್ಥಿಗಳೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸ್ಪರ್ಧಾರ್ಥಿಗಳೇ, ನಾವು ಅಪ್ಲೋಡ್ ಮಾಡುವ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ವಿಶೇಷ ವಿಡಿಯೋಗಳ ತಕ್ಷಣ ನಿಮಗೆ ನೋಟಿಫಿಕೇಷನ್ ಮೂಲಕ ತಿಳಿಯಬೇಕೆಂದರೆ ಈಗಲೇ ಬೆಲ್ ಐಕಾನ್ ಒತ್ತಿರಿ.
ಸದ್ಯಕ್ಕೆ ಈ ಸಂಚಿಕೆಯಿಂದ ವಿರಮಿಸ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.